ಎರಡು ಸಾವಿರದ ಹದಿನಾರರಲ್ಲಿ ಇಂಡಿಯನ್ ಏರ್ಫೋರ್ಸ್ನ ವಿಮಾನವೊಂದು ಕಣ್ಮರೆಯಾಗುತ್ತದೆ. ಅದರಲ್ಲಿ ಇಪ್ಪತ್ತೊಂಬತ್ತು ಜನ ಪ್ರಯಾಣಿಕರಿದ್ದರು. ಈ ಕಾಣೆಯಾದ ವಿಮಾನದ ಬಗ್ಗೆ ಸರ್ಚ್ ಆಪರೇಷನ್ಗಳನ್ನು ನಡೆಸಿದರೂ ಅದು ಯಶಸ್ವಿಯಾಗಲಿಲ್ಲ. ಜುಲೈ ಇಪ್ಪತ್ತೆರಡು ಎರಡು ಸಾವಿರದ ಹದಿನಾರರಂದು ಚೆನ್ನೈನಿಂದ ಪೋರ್ಟ್ ಬ್ಲೇರ್ ಬಂದರಿಗೆ ಹೊರಟಿದ್ದ ವಿಮಾನದ ಸಂಪರ್ಕ ಮಾರ್ಗ ಮಧ್ಯೆ ಕಡಿತಗೊಂಡಿತ್ತು. ಇದೀಗ ಏಳೂವರೆ ವರ್ಷಗಳ ನಂತರ ಆ ವಿಮಾನ ಸಮುದ್ರದಲ್ಲಿ ಮುಳುಗಿತ್ತು ಎನ್ನುವುದಕ್ಕೆ ಸಾಕ್ಷಿಗಳು ಸಿಕ್ಕಿವೆ. ಇತ್ತೀಚೆಗೆ National Institute of Ocean Technology ಅವರು ತಮ್ಮ ಎ ಯು ವಿಯನ್ನು ರುಟೀನ್ ಟೆಸ್ಟಿಂಗ್ ಎಂದು ಇಳಿಸಿದ್ದರು. ಎ ಯು ವಿ ಎಂದರೆ ಆಟೋಮ್ಯಾಟಿಕ್ ಅಂಡರ್ ವಾಟರ್ ವೆಹಿಕಲ್. ಚೆನ್ನೈನಲ್ಲಿ ಸ್ಥಾಪಿತವಾಗಿರುವ ಈ ಸಂಸ್ಥೆ ಆಕ್ಸಿಡೆಂಟಲಿ ಈಗ ಏಳೂವರೆ ವರ್ಷದ ಹಿಂದಿನ ರಹಸ್ಯವನ್ನು ಭೇದಿಸಿದೆ. ಈ ಸೇನಾ ವಿಮಾನ ಎರಡು ಸಾವಿರದ ಹದಿನಾರರ ಜುಲೈ ಇಪ್ಪತ್ತೆರಡರಂದು ಚೆನ್ನೈನ ತಾಂಬರಂ ವಾಯುನೆಲೆಯಿಂದ ಅಂಡಮಾನ್ನ ಪೋರ್ಟ್ ಬ್ಲೇರ್ಗೆ ಹೊರಟಿತ್ತು. ಇದರಲ್ಲಿ ಎರಡು ಪೈಲಟ್ ಸೇರಿ ಇಪ್ಪತ್ತೊಂಬತ್ತು ಜನ ಯೋಧರಿದ್ದರು. ಅದರಲ್ಲಿ ನಮ್ಮ ಕನ್ನಡಿಗರಾದ ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿಯ ಗುರುವಾಯನಕೆರೆಯ ಏಕನಾಥ ಶೆಟ್ಟಿ ಅವರು ಸೇರಿದ್ದರು. ಬೆಳಿಗ್ಗೆ ಎಂಟು ಮೂವತ್ತಕ್ಕೆ ಹೊರಟ ವಿಮಾನ ಹನ್ನೊಂದು ನಲವತ್ತೈದಕ್ಕೆ ಪೋರ್ಟ್ ಬ್ಲೇರ್ಗೆ ತಲುಪಬೇಕಿತ್ತು. ಇಂಡಿಯನ್ ಏರ್ಫೋರ್ಸ್ನ ಎ ಎನ್ ತರ್ಟಿ ಟೂ ಯುದ್ಧ ವಿಮಾನ ಬಂಗಾಳ ಕೊಲ್ಲಿಯ ಮೇಲೆ ಹಾರುತ್ತಿದ್ದಾಗ ಹಠಾತ್ತಾಗಿ ಸಂಪರ್ಕ ಕಡಿತಗೊಂಡಿತ್ತು. ಅದರಲ್ಲಿದ್ದ ಏಕನಾಥ ಶೆಟ್ಟಿ ಸೇರಿ ಇಪ್ಪತ್ತೊಂಬತ್ತು ಜನರು ಸುಳಿವೇ ಇಲ್ಲದಂತೆ ನಾಪತ್ತೆಯಾಗಿದ್ದರು. ಎಂಟು ಮೂವತ್ತಕ್ಕೆ ಹೊರಟ ವಿಮಾನ ಒಂಬತ್ತು ಹನ್ನೆರಡಕ್ಕೆ ಸಂಪರ್ಕ ಕಡಿತಗೊಂಡಿತ್ತು. ಆನಂತರ ವಿಮಾನಕ್ಕೆ ನಿಜವಾಗಿಯೂ ಏನಾಗಿತ್ತು ಎನ್ನುವುದು ತಿಳಿಯಲೇ ಇಲ್ಲ. ಮಧ್ಯಾಹ್ನ ಒಂದು ಐವತ್ತಕ್ಕೆ ವಿಮಾನ ಕಣ್ಮರೆಯಾಗಿದೆ ಎಂದು ವಾಯುಸೇನೆ ಅಧಿಕೃತವಾಗಿ ಪ್ರಕಟಿಸುತ್ತದೆ. ಆ ಸಮಯದಲ್ಲಿ ಈ ವಿಮಾನದ ಪತ್ತೆಗಾಗಿ ಮೂರು ತಿಂಗಳುಗಳವರೆಗೂ ಸತತ ಪ್ರಯತ್ನಗಳು ನಡೆದಿದ್ದವು. ಇದಕ್ಕಾಗಿ ಎರಡು ಪಿ ಏಯ್ಟಿ ಎ ವಿಮಾನ, ಮೂರು ಡೋರ್ನಿಯರ್ ವಿಮಾನ, ಒಂದು ಸಬ್ಮೆರಿನ್ ಹಾಗೆಯೇ ನೌಕಾಸೇನೆಯ ಹನ್ನೆರಡು ನೌಕೆಗಳನ್ನು ಬಳಸಲಾಗಿತ್ತು. ವಿಮಾನವೊಂದು ಕುರುಹೇ ಇಲ್ಲದಂತೆ ನಾಪತ್ತೆಯಾಗಿದ್ದುದು ವಾಯುಪಡೆಯ ಇತಿಹಾಸದಲ್ಲೇ ಇದು ಮೊದಲಾಗಿತ್ತು. ಆ ಸಮಯದಲ್ಲಿ ನಡೆದ ಕಾರ್ಯಾಚರಣೆಯಲ್ಲಿ ವಿಮಾನವಾಗಲಿ, ಸಿಬ್ಬಂದಿಗಳಾಗಲಿ, ಅವಶೇಷಗಳಾಗಲಿ ಪತ್ತೆಯಾಗಲೇ ಇಲ್ಲ. ಇದೀಗ ಏಳೂವರೆ ವರ್ಷಗಳ ಬಳಿಕ ಎ ಯು ವಿಯೊಂದನ್ನು ನೀರಿಗಿಳಿಸಿದ National Institute of Ocean Technology ಇಲ್ಲಿ ಮಲ್ಟಿಬೀಮ್ ಸೋನಾರ್ ಅಂದರೆ sound navigation ranging, synthetic aperture sonar ಮತ್ತು ಹೈ ರೆಸೊಲ್ಯೂಷನ್ ಫೋಟೋಗ್ರಫಿ ಸೇರಿದ ತಂತ್ರಜ್ಞಾನಗಳನ್ನು ಬಳಸಿ ಮೂರು ಸಾವಿರದ ನಾಲ್ನೂರು ಮೀಟರ್ ಆಳದಲ್ಲಿ ಆ ವಿಮಾನದ ಅವಶೇಷಗಳನ್ನು ಪತ್ತೆ ಹಚ್ಚಿದೆ.
ಮೊದಲು ಇದರ ಒಂದು ಫೋಟೋವನ್ನು ತೆಗೆದು ಅದನ್ನು ಇಂಡಿಯನ್ ಏರ್ಫೋರ್ಸ್ಗೆ ಕಳುಹಿಸಿಕೊಡಲಾಯಿತು. ಏರ್ಫೋರ್ಸ್ ಇದನ್ನು ಎರಡು ಸಾವಿರದ ಹದಿನಾರರಲ್ಲಿ ಪತನಗೊಂಡಿದ್ದ ತಮ್ಮದೇ ವಿಮಾನ ಎಂಬುದನ್ನು ಖಚಿತಪಡಿಸುತ್ತದೆ. ಆ ನಂತರ ಈ ವಿಮಾನದ ಸಂಪೂರ್ಣ ಶೋಧ ನಡೆಸಲಾಯಿತು. ಈ ಜಾಗದಲ್ಲಿ ಈ ಹಿಂದೆ ಯಾವುದೇ ವಿಮಾನಗಳು ಕಾಣೆಯಾದ ವರದಿಗಳು ಇರಲಿಲ್ಲ ಮತ್ತು ಇಲ್ಲಿ ಬೇರಾವುದೇ ವಿಮಾನ ಅಥವಾ ಹಡಗಿನ ಅವಶೇಷಗಳು ಇರಲಿಲ್ಲ. ಈ ಭಾಗ ಚೆನ್ನೈನಿಂದ ನೂರ ನಲವತ್ತು ನಾಟಿಕಲ್ ಮೈಲ್ ದೂರದಲ್ಲಿ, ಅಂದರೆ ಮುನ್ನೂರ ಹತ್ತು ಕಿಲೋಮೀಟರ್ನಷ್ಟು ದೂರದಲ್ಲಿ ಕಂಡುಬಂದಿತ್ತು. ಏಕನಾಥ ಶೆಟ್ಟಿ ಸೇರಿದಂತೆ ಎಲ್ಲರೂ ಇಲ್ಲಿ ಮುಳುಗಿ ಸತ್ತಿದ್ದರು. ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಜನಿಸಿದ್ದ ಕನ್ನಡಿಗ ಏಕನಾಥ ಶೆಟ್ಟಿಯವರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಕಾರ್ಗಿಲ್ ಕಾರ್ಯಾಚರಣೆಯಲ್ಲಿಯೂ ಪಾಲ್ಗೊಂಡು ಪದಕ ಪಡೆದಿದ್ದರು. ಆಗ ಅವರು ನಾಯಕ್ ಹುದ್ದೆಗೆ ಪದೋನ್ನತಿ ಹೊಂದಿದ್ದರು. ಕನ್ನಡಿಗ ಯೋಧರೊಬ್ಬರು ಏಳೂವರೆ ವರ್ಷಗಳ ಹಿಂದೆ ವಿಮಾನ ಅಪಘಾತವೊಂದರಲ್ಲಿ ಮೃತಪಟ್ಟಿದ್ದರು ಎಂಬುದನ್ನು ಇಂಡಿಯನ್ ಏರ್ಫೋರ್ಸ್ ಈಗ ಖಚಿತಪಡಿಸಿದೆ. ಇದುವರೆಗೂ ಆ ವಿಮಾನಕ್ಕೆ ಏನಾಗಿತ್ತು, ಎಲ್ಲಿ ಕಣ್ಮರೆಯಾಗಿತ್ತು ಎಂಬ ನಿಗೂಢತೆ ಹಾಗೆಯೇ ಉಳಿದುಕೊಂಡಿತ್ತು. ಇದೀಗ ಆ ರಹಸ್ಯ ಬಯಲಾಗಿದೆ.